ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ನಾನು ವೆಂಕಟೇಶ್ವರ ಗಾರ್ಮೆಂಟ್ಸ್ಗೆ ಹೋಗಿದ್ದೆ. ಸೊ ಶಾಪಿಂಗ್ ಮಾಡೋಣ ಅಂತ ಹೇಳಿ ಆಲ್ಮೋಸ್ಟ್ ಇದು ತರ್ಡ್ ಅಥವಾ ಫೋರ್ತ್ ಟೈಮ್ ಶಾಪಿಂಗ್ ಅಂದ್ಕೊತೀನಿ, ತುಂಬ ಸತಿ ಹೋಗ್ತಾ ಇರ್ತೀನಿ. ಸೊ ಅಲ್ಲಿ ಆವತ್ತಿದ್ದಂಥ ಆಫರ್ಸು ನೋಡಿ, ಈ ತವ ಬಂದುಬಿಟ್ಟು ಸಿಕ್ಸ್ ನೈಂಟಿ ನೈನು, ಹಾಗೆ ಈ ಪ್ಯಾನ್ ಬಂದು ಸೆವೆನ್ ನೈಂಟಿ ನೈನು, ಏಳ್ನೂರ ತೊಂಬತ್ತೊಂಬತ್ತು. ಆ ತವ ಬಂದುಬಿಟ್ಟು ಆರುನೂರ ತೊಂಬತ್ತೊಂಬತ್ತು. ತುಂಬ ಕಲೆಕ್ಷನ್ಸ್ ಇತ್ತು. ಹಾಗೆ ಟೀ ಕಪ್ಸು ಎಲ್ಲ ಇತ್ತು ನೋಡಿ. ತವಾ ಚೆನ್ನಾಗಿತ್ತು, ತವಾ ಎಲ್ಲ. ಇದರಲ್ಲಿ ನೋಡ್ಬೋದು, ಈ ಸಾಸರನ್ನು ತುಂಬ ಚೆನ್ನಾಗಿತ್ತು. ಇದ್ರದ್ದು ಪ್ರೈಸು ಸಿಕ್ಸ್ ನೈಂಟಿ ನೈನ್ ಏನೋ ಇತ್ತು. ಹಾಗೆ ತುಂಬ ಕಲೆಕ್ಷನ್ಸ್ ಇತ್ತು, ಕಿಚನ್ ಐಟಮ್ಸು, ಚಿಕ್ಕ ಚಿಕ್ಕ ಪ್ಲೇಟ್ಸು. ಹಾಗೆ ನಾನು ಲಾಸ್ಟು ಲಾಸ್ಟ್ ವೀಡಿಯೋದಲ್ಲೂ ನಾನು ಅಪ್ಲೋಡ್ ಮಾಡಿದ್ದೆ ಬಟ್ಟೆಗಳದ್ದು. ಬಟ್ಟೆ ಸೆಕ್ಷನ್ ಅಂತೂ ನಮಗೆ ಕಿಚನ್ ಐಟಮ್ಸು ಕಡಿಮೆ, ಸ್ವಲ್ಪ ಸೆಲೆಕ್ಟೆಡ್ ಅಷ್ಟೇ. ಅದೇ ಬಟ್ಟೆಗಳು, ಮಕ್ಳಿಗೆ ಬಟ್ಟೆಗಳು, ಶೂ ಅದೆಲ್ಲ ತುಂಬಾ ಕಲೆಕ್ಷನ್ಸು ಚೆನ್ನಾಗಿದೆ. ಕಳೆದ ವೀಡಿಯೋದಲ್ಲಿ ಹಾಕಿದ್ದೀನಿ ಆಲ್ರೆಡಿ ಪ್ರೈಸಸ್ ಎಲ್ಲ, ಬಟ್ಟೆ ಪ್ರೈಸಸ್ ಎಲ್ಲ ಎಷ್ಟು ಹೇಗೆ ಏನಂತೆಲ್ಲ ಹೇಳಿ. ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಫುಲ್ಲು ಇನ್ಫಾರ್ಮೇಷನ್ ಆ ವಿಡಿಯೋದಲ್ಲಿದೆ. ಆ ವಿಡಿಯೋದಲ್ಲಿ ನಾನು ಕಿಚನ್ ಐಟಮ್ಸ್ ಎಲ್ಲ ಅಷ್ಟು ಕವರ್ ಮಾಡಿದ್ದಿಲ್ಲ. ಸೊ ಇವತ್ತು ಜಸ್ಟ್ ನಾನು ಕಿಚನ್ ಐಟಮ್ಸ್ ಮಾತ್ರ ಕವರ್ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಫರ್ನಿಚರ್ಸು. ಹಾಗೆ ನಾನು ಒಂದೆರಡು ತವಾ, ಮೂರು ತವ ತಗೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಆ ತವ ಎಲ್ಲ ತೋರಿಸ್ತೀನಿ. ಇದು ನೋಡಿ, ಸ್ಟೀಲ್ ಬಾಕ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಗ್ಲಾಸಸ್ಸು, ಹಾಗೆ ಊಟ ಮಾಡೋ ಪ್ಲೇಟು ಸಮೇತ, ಹಾಗೆ ವಾಟ್ರ್ ಬಾಟ್ಲ್ಸು. ಸೊ ಇವತ್ತು ನೋಡಿದ್ದು ನಾಳೆ ಇರುತ್ತೆ ಅಂತ ಅಷ್ಟು ಇದಿಲ್ಲ, ಗೊತ್ತಿಲ್ಲ. ಆದರೆ ಸೊ ಎವ್ರಿ ವೀಕ್ ಇದು ಪ್ರಾಡಕ್ಟ್ಸಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ಸೊ ಸ್ಟಾಕ್ನು ಖಾಲಿ ಆಗ್ತಿರುತ್ತೆ. ಈ ಪ್ಲೇಟ್ ನೋಡ್ಬೋದು, ಒನ್ ಟ್ವೆಂಟಿ ನೈನು, ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಆಲ್ಮೋಸ್ಟ್ ನಾನು ಇಲ್ಲಿಂದ ಪರ್ಚೇಸ್ ಮಾಡಿದ್ದೀನಿ. ಈ ಕಪ್ ನೋಡಿ, ಫಾರ್ಟಿ ನೈನ್ ರುಪೀಸು. ಹಾಗೆ ನೀವು ಯಾರಾದರೂ ಹತ್ರದಲ್ಲಿದ್ದರೆ, ಇದು ಬಂದು ನಾನು ಲಾಸ್ಟ್ ವೀಡಿಯೋದಲ್ಲಿ ನಾನು ಬ್ರ್ಯಾಂಚಸ್ ಎಲ್ಲ ಎಲ್ಲೆಲ್ಲಿದೆ ಅಂತ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ನಾನು ಹೋಗಿದ್ದಂಥ ಬ್ರ್ಯಾಂಚ್ ಬಂದು ಅತ್ತಿಬೆಲೆ ಬ್ರ್ಯಾಂಚು. ಹಾಗೆ ಫ್ರಿಜ್ಜಲ್ಲಿ ಅಥವಾ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಎಲ್ಲ ಇಡೋದಕ್ಕೆ ಬಾಕ್ಸ್ಗಳು ನೋಡಿ ತುಂಬಾ ಚೆನ್ನಾಗಿದೆ. ಅದೇನು ಫಿಫ್ಟಿ ನೈನ್ ರುಪೀಸ್ ಏನೋ ಸಮಥಿಂಗ್ ಇತ್ತು ಇದು. Thirty rupees, fifty nine rupees ಏನೋ ಎಷ್ಟಿದೆ ಪ್ರೈಸು? ಹಾಂ, ತರ್ಟಿ ಫೈವ್ ರುಪೀಸ್ ಇದು. ಚಿಕ್ಕದು ತರ್ಟಿ ಫೈವು, ದೊಡ್ಡದು ಇನ್ನೂ ಟ್ವೆಂಟಿ ರುಪೀಸ್ ಏನೋ ಜಾಸ್ತಿ. ಹಾಗೆ ನೋಡಿ, ಶೋಕೇಶ್ನಲ್ಲಿ ಇಡೋಕ್ಕೂ ಐಟಮ್ಸ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಎವ್ರಿ ವೀಕು ಚೇಂಜ್ ಆಗ್ತಿರುತ್ತೆ ಪ್ರಾಡಕ್ಟ್ಸ್ ಇಲ್ಲಿ. ಹಾಗೆ ಸಾಸರ್ಸು ತುಂಬ ಚೆನ್ನಾಗಿದೆ. ಸೊ ಇದು ನೋಡಿ ಒನ್ ಟ್ವೆಂಟಿ ನೈನ್ ರುಪೀಸಿಂದ ಶುರು ಆಗುತ್ತೆ. ಹಾಗೆ ಕ್ಯಾಂಡಲ್ ಸ್ಟ್ಯಾಂಡು, ಶೋಕೇಶ್ನಲ್ಲಿ ಇಡೋದಕ್ಕೆ ಐಟಮ್ಸು ಎಲ್ಲ ಇದೆ ಇಲ್ಲಿ. ಹಾಗೆ ಎಕ್ಸೆಲ್ಲಿಂದ ಡಬಲ್ ಎಕ್ಸೆಲ್ ಎಕ್ಸೆಲ್ ಬಟ್ಟೆ, ಡಬಲ್ ಎಕ್ಸೆಲ್ ಬಟ್ಟೆ, ಇದು ಮೆನ್ಸ್ ವೇರು, ವುಮೆನ್ಸ್ ವೇರು, ಹಾಗೆ ಕಿಡ್ಸ್ಗೆ ತುಂಬಾ ಚೆನ್ನಾಗಿದ್ದಾವೆ ಬಟ್ಟೆ ಕಲೆಕ್ಷನ್ಸು. ಹಾಗೆ ಮಕ್ಳಿಗಂತೂ ತುಂಬಾ ಚೆನ್ನಾಗಿದೆ ಇಲ್ಲಿ ಬಟ್ಟೆ ಕಲೆಕ್ಷನ್ಸು. ಹುಟ್ಟಿದ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರ ತನಕ ಬಟ್ಟೆಗಳು ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಬಟ್ಟೆಗಳು ತುಂಬಾ ಚೆನ್ನಾಗಿದೆ. ಸೊ ಇಪ್ಪತ್ತು ರೂಪಾಯಿಗೆ, ಮೂವತ್ತು ರೂಪಾಯಿಗೆಲ್ಲ ಚಿಕ್ಕ ಚಿಕ್ಕ ಪ್ಯಾಂಟ್ಗಳು ಚೆನ್ನಾಗಿದ್ದಾವೆ. ಸೊ ಕ್ವಾಲಿಟಿನೂ ಹಾಗೆ ತುಂಬ ಚೆನ್ನಾಗಿದೆ. ಇದೆಲ್ಲ ಪ್ಯಾನೆಲ್ಲ ನೋಡಿ, ಚಿಕ್ಕ ಚಿಕ್ಕ ಪ್ಯಾನು, ಹಾಗೆ ಈ ರೀತಿ ಕಪ್ಗಳೆಲ್ಲ ಚೆನ್ನಾಗಿದೆ. ಫ್ರಿಜ್ನಲ್ಲಿ ಇಡೋದಕ್ಕೆ ಸ್ಟೋರೇಜ್ ಕಪ್ಸು, ಹಾಗೆ ಪ್ಲೇಟ್ಸು ನೋಡಿ. ಹಾಗೆ ಬಾಕ್ಸ್ ಎಲ್ಲ ನೋಡಿ. ಆದರೆ ನೋಡಿ ತಗೊಳ್ಳಿ. ಸೊ ಯಾವ್ದಾದ್ರು ಡ್ಯಾಮೇಜ್ ಆಗಿದ್ದರೆ ಎಲ್ಲ ನೋಡಿ ತಗೋಬೇಕಾಗತ್ತೆ. ಸೊ ಈ ಶೋಕೇಶ್ನಲ್ಲಿಡೋದು ತುಂಬಾ ಚೆನ್ನಾಗಿತ್ತು. ಸೊ ಇದು ಸಿಕ್ಸ್ ಫೈವ್ ನೈಂಟಿ ನೈನ್ ಏನೋ ಇದು. ಆಲ್ಮೋಸ್ಟ್ ನಾನಿಲ್ಲಿ ತುಂಬ ದಿನಗಳಿಂದಲೇ ಶಾಪಿಂಗ್ ಮಾಡ್ತಾಯಿರ್ತೀನಿ. ದಿನ ಅನ್ನೋದಕ್ಕಿಂತ ಆ್ಯಕ್ಚುಲಿ ನನ್ನ ಮಗಳು ಹುಟ್ಟಿದಾಗಿಂದ ನಾನಿಲ್ಲಿ ಶಾಪಿಂಗ್ ಮಾಡ್ತಿದ್ದೀನಿ. ಸೊ ಅವಳಿಗೆ ಬಟ್ಟೆ ಎಲ್ಲ ಆಲ್ಮೋಸ್ಟ್ ನಾನು ಇಲ್ಲಿಂದ ಡೈಲಿ ವೇರ್ಗೆ ನಾನು ತಗೊಬರ್ತೀನಿ ಹೋಗಿ. ಲಾಸ್ಟ್ ವೀಡಿಯೋದಲ್ಲಿ ನೋಡೋದಾದರೆ ತುಂಬಾ ಬಟ್ಟೆ ಕಲೆಕ್ಷನ್ಸ್ ವೀಡಿಯೋಸ್ ನಾನು ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಅದನ್ನು ಮರಿದಿರ ನೋಡಿ. ಹಾಗೆ ಇದು ಫಸ್ಟು, ಸೆಕೆಂಡು, ತರ್ಡ್ ಫ್ಲೋರ್ ಏನೋ ಇದೆ. ಸೊ ಒಂದೊಂದು ಫ್ಲೋರ್ನಲ್ಲಿ ಬಟ್ಟೆ ಅಥವಾ ಇನ್ನೊಂದು ಫ್ಲೋರ್ನಲ್ಲಿ ಚಪ್ಪಲ್ಸು, ಇನ್ನೊಂದು ಫ್ಲೋರ್ನಲ್ಲಿ ಕಿಚನ್ ಐಟಮ್ಸು, ಆ ರೀತಿ ಆರ್ಗನೈಸ್ ಮಾಡಿದ್ದಾರೆ. ಇದು ನೋಡಿ ವೆಜಿಟೇಬಲ್ ಕಟರು ಎಲ್ಲ ತುಂಬಾ ಚೆನ್ನಾಗಿದೆ. ಇಲ್ಲಿ ಆ್ಯಕ್ಚುಲಿ ಮಂಚನ ಇದು ಫಿಟ್ ಮಾಡ್ತಿದ್ರು. ಇದು ಕಿಡ್ಸ್ ಬೆಡ್ ಅಂತೆ. ಸೊ ಒಂದ್ರ ಮೇಲೆ ಒಂದು ಇಡೋ ಥರದ್ದು ಚೆನ್ನಾಗಿತ್ತು, ನೋಡ್ತಾ ಇದ್ವಿ.
ಹಾಗೆ ಇಲ್ಲಿ ಡೈನಿಂಗ್ ಟೇಬಲ್ ಥರ ನೋಡಿ. ಹಾಗೆ ಇದು ಬಾಲ್ಕನಿನ ಬಾಲ್ಕನಿನಲ್ಲಿ ಹಾಕ್ಕೊಂಡು ಕೂರೋದಕ್ಕೆ ಚೇರು, ಹಾಗೆ ಟೇಬಲ್ ತುಂಬಾ ಚೆನ್ನಾಗಿದೆ ನೋಡಿ. ಈ ಚೇರು ಚೆನ್ನಾಗಿತ್ತು, ಇದು ಟೂ ತೌಸಂಡ್ ರುಪೀಸ್ ಏನೋ ಇತ್ತು. ಹಾಗೆ ಡೈನಿಂಗ್ ಟೇಬಲ್ ನೋಡಿ ಚೆನ್ನಾಗಿದೆ ಅಲ್ಲ. ಸೊ ಡೈನಿಂಗ್ ಟೇಬಲು ಅಷ್ಟೇ, ಟೇಬಲ್ ಸಪ್ರೇಟ್ ರೇಟ್ ಇದೆ, ಹಾಗೆ ಚೇರ್ ಸಪ್ರೇಟ್ ರೇಟ್ ಇದೆ. ಹಾಗೆ ಇದು ಟಿ ವಿ ಯೂನಿಟು ಚೆನ್ನಾಗಿದೆ. ಇದನ್ನು ಡೈನಿಂಗ್ ಟೇಬಲು. ಸೊ ಒಂದು ಸ್ವಲ್ಪ ಫರ್ನಿಚರ್ಸ್ ಕಲೆಕ್ಷನು ಅಲ್ಲಿರುತ್ತೆ, ನೋಡಿ ತಗೋಬೋದು. ಪ್ರೈಸಸ್ಸು ಅಲ್ಲೇ ಅದ್ರ ಮೇಲೆ ಹಾಕಿರ್ತಾರೆ. ಬೆಲ್ಟು ಹಾಗೆ ಜ್ಯುವೆಲರೀಸು ಇದೆ, ಅದನ್ನು ನೋಡ್ಬೋದು. ಇದು ವುಮೆನ್ಸ್ ಸೆಕ್ಷನ್ನಲ್ಲಿ. ಹಾಗೆ ಮ್ಯಾಟ್ ಮ್ಯಾಟು ಚೆನ್ನಾಗಿದ್ದಾವೆ. ಇದು ಆರ್ಟಿಫಿಷಿಯಲ್ ಜ್ಯುವೆಲರೀಸು ಚೆನ್ನಾಗಿರುತ್ತೆ, ಇಲ್ಲಿ ನೋಡ್ಬೋದು. ಅದನ್ನು ಕಲೆಕ್ಷನ್ಸ್ ಇದೆ. ಇದು ನಂದು ಟ್ರಾಲಿ. ಸೊ ನಾನೆಲ್ಲ ತವಾಲ ತಗೊಂಡಿದ್ದೀನಿ ಅನ್ನೆಲ್ಲ. ಸೊ ನಾನು ಏನೇನು ತಗೊಂಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮಲ್ಲಿ ಶೇರ್ ಮಾಡ್ತೀನಿ. ತವಾದು ವೆಯ್ಟ್ ಅಂತೂ ತುಂಬಾ ಚೆನ್ನಾಗಿದೆ, ಐರನ್ ತವಾ ಅದು. ಈ ಒಂದು ನೋಡಿ, ಈ ಒಂದು unit ten thousand rupees change ಏನೋ ಇತ್ತು, ಅದ್ರ ಮೇಲೆ ಟೆನ್ ತೌಸಂಡ್ ಏನೋ ಹಾಕಿತ್ತು. ಇದು ಡಬಲ್ ಸೈಡ್ ಡೋರು. ಹಾಗೆ ಮ್ಯಾಟೆಲ್ಲ ನೋಡಿ, ninety nine, sixty nine, fifty nine ಆ ರೀ ಆ ರೇಂಜಲ್ಲಿದೆ. ಮ್ಯಾಟೆಲ್ಲ ತುಂಬಾ ಚೆನ್ನಾಗಿದ್ದಾವೆ. ಡೋರ್ ಮ್ಯಾಟು ಇದು one twenty nine rupees. So mat price ನೋಡಿ, ಇದು ನೈಂಟಿ ನೈನಿಂದ ಫೋರ್ ನೈಂಟಿ ನೈನ್ ಮ್ಯಾಟು. ಹಾಗೆ ಈ ಟೇಬಲ್ ನೋಡಿ ಚೆನ್ನಾಗಿದೆ ಅಲ್ಲ, ನಂಗೆ ತುಂಬಾ ಇಷ್ಟ ಆಯಿತು. ಇದು ಸಿಕ್ಸ್ ತೌಸಂಡು ಏಯ್ಟ್ ತೌಸಂಡ್ ಏನೋ ಸಮಥಿಂಗ್ ರೇಂಜ್ ಅಂದ್ಕೊತೀನಿ. ಹಾಗೆ ಇದೊಂದು ಟೇಬಲ್ಲು. ಇದು ನೋಡಿ, ಇದು ಬಂದು four thousand, three thousand triple nine ಚೆನ್ನಾಗಿದ್ದಾವೆ. ಹಾಗೆ ಟಿ ವಿ ಯೂನಿಟ್ ಥರ ಆದರೂ ಇದನ್ನು ಯೂಸ್ ಮಾಡ್ಬೋದು, ಅಥವಾ ಎಲ್ಲ ಬಾಲ್ಕನಿನಲ್ಲಿ ಹಾಕ್ಕೋಬೋದು ಕುತ್ಕೊಳೋದಕ್ಕೆ. ಇದು ಟ್ವೆಲ್ ತೌಸಂಡ್ ತ್ರಿಬಲ್ ನೈನ್ ಏನೋ, ಅಲ್ಲ ಟ್ವೆಲ್ ತೌಸಂಡ್ ಡಬಲ್ ನೈನ್ ಏನೋ. ಇದು ಬಂದು ಫೋರ್ ತೌಸಂಡುಗೆ ಒನ್ ರುಪಿ ಕಮ್ಮಿ. ಇದು ಬಂದು ತ್ರೀ ತೌಸಂಡು, ಟೂ ತೌಸಂಡ್, ಇದು two thousand nine ninety nine.